ನಮಸ್ಕಾರ ನ್ಯೂಸ್ ಅಟ್ ಟನ್ ಸ್ವಾಗತ ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ ಟ್ಯಾಕ್ಸ್ ಕಟ್ಟೋ ಸಿಟಿ ಬೆಂಗಳೂರು ನಂಬರ್ ಟು ಟ್ರಾಫಿಕ್ ಗುಂಡಿ ದರ್ಬಾರ್ ಕಟ್ಟಿದೆಲ್ಲ ಎಲ್ಲೋ ಇತ್ತು ಸಿಎಂ ಕೈನಲ್ಲಿ ಆಗಲ್ಲ ಪಿಎಂ ನೀವೇ ಬನ್ನಿ ಬೆಂಗಳೂರನ್ನ ಕಾಪಾಡಿ ಹ್ಯಾಶ್ ಟ್ಯಾಗ್ ಡೋಂಟ್ ನೆಗ್ಲೆಕ್ಟ್ ಬೆಂಗಳೂರು ಮೆಗಾ ಅಭಿಯಾನ ರಾಜ್ಯಕ್ಕೆ ಎಕನಾಮಿಕಲಿ ಅತಿ ಹೆಚ್ಚಾಗಿ ಬೂಸ್ಟ್ ಅಪ್ ಮಾಡ್ತಾ ಇರುವಂತಹ ಸಿಟಿ ಅಂದ್ರೆ ಬೆಂಗಳೂರು ಸೆವೆಂಟಿ ಪರ್ಸೆಂಟ್ ಅಷ್ಟು ಎಕನಾಮಿಕಲಿ ಆರ್ಥಿಕವಾಗಿ ಶಕ್ತಿಯನ್ನ ತುಂಬ್ತಾ ಇರುವಂತಹ ಸಿಟಿ ಬೆಂಗಳೂರು ಅಂತದ್ರಲ್ಲಿ ಯಾವ ರೀತಿಯಾಗಿ ನಿರ್ಲಕ್ಷ್ಯ ಮಾಡ್ಲಾಗ್ತಾ ಇದೆ ಸರ್ಕಾರ ಯಾವ ರೀತಿಯಾಗಿ ವರ್ತಿಸ್ತಾ ಇದೆ ಅಂತ ಪ್ರತಿದಿನ ಕೂಡ ತೋರಿಸ್ತಾ ಇದ್ವಿ ರಸ್ತೆ ಗುಂಡಿ ವಿಚಾರ ಆಗಿರ್ಬೋದು ಕಸದ ಸಮಸ್ಯೆ ಆಗಿರ್ಬೋದು ರಾಜಕಾಲುವೆಯನ್ನ ಸರಿಯಾಗಿ ನಿರ್ವಹಿಸದೇ ಇರುವಂತದ್ದಾಗಿರ್ಬೋದು ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು ಇದೆಲ್ಲವನ್ನೂ ಕೂಡ ಪ್ರತಿದಿನ ನ್ಯೂಸ್ ಏಟಿನಲ್ಲಿ ನಾವು ತೋರಿಸ್ತಾ ಇದ್ವಿ ಹೈಕೋರ್ಟ್ ಕೂಡ ಚೀಮಾರಿಯನ್ನ ಹಾಕ್ತಾ ಇಷ್ಟು ಇಷ್ಟಿದ್ರು ಕೂಡ ಎಚ್ಚೆತ್ತುಕೊಳ್ಳದಂತ ಸರ್ಕಾರ ಹಾಗೇ ನಿರ್ಲಕ್ಷ್ಯವನ್ನು ಮಾಡ್ತಾನೆ ಇತ್ತು ಗಾಯಕಿ ಉದ್ಯಮಿಗಳು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಅತಿ ಹೆಚ್ಚು ತೆರಿಗೆ ಕಟ್ಟಿದ್ರು ಕೂಡ ಯಾಕಿಂತ ವ್ಯವಸ್ಥೆ ಅವ್ಯವಸ್ಥೆಗಳ ಆಧಾರವಾಗಿದೆಯಲ್ಲ ಬೆಂಗಳೂರು ಅಂತ ಮೂಲಭೂತ ಸೌಕರ್ಯಗಳನ್ನ ನೀಡದಿದ್ರೆ ಹೇಗೆ ನಿತ್ಯವೂ ಕೂಡ ಟ್ರಾಫಿಕ್ ಸಮಸ್ಯೆ ರಸ್ತೆ ಗುಂಡಿಗಳಿಂದ ಸಾವು ನೋವು ಸಂಭವಿಸ್ತಾ ಇದೆ ಪಾರ್ಕಿಂಗ್ ಸಮಸ್ಯೆ ಇದೆ ನೀರು ವಿದ್ಯುತ್ ಸಮಸ್ಯೆ ಇದೆ ಪ್ರತಿ ಒಂದು ವಿಚಾರದಲ್ಲೂ ಕೂಡ ಬೆಂಗಳೂರಿನಲ್ಲಿ ಸಮಸ್ಯೆಗಳ ಆಗರವಾಗಿರುವಂತದ್ದು ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿಲ್ಲದೆ ಮೂಲ ಸೌಕರ್ಯಗಳಿಲ್ಲದೆ ಐಟಿ ಬಿಟಿ ತೊರಿಸ್ತಾ ಇದೆ ಸರ್ಕಾರಕ್ಕೆ ಐಟಿ ತಜ್ಞ ಮೋಹನ್ ದಾಸ್ ಪೈ ಅವರು ಪ್ರಶ್ನೆ ಬೆಂಗಳೂರಿನ ಜೀವನ ಕೂಡ ದಿನೇ ದಿನೇ ದುಬಾರಿ ಆಗ್ತಾ ಹೋಗ್ತಾ ಇದೆ ಮೂಲ ಸೌಕರ್ಯಗಳಿಲ್ಲದೆ ಜೀವನ ಮಾಡುವಂತದ್ದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ಇದೆ ಮುಖ್ಯಮಂತ್ರಿಗಳ ಕೈಯಲ್ಲಿ ಆಗಲ್ಲ ಅಟ್ಲೀಸ್ಟ್ ಬನ್ನಿ ಪ್ರಧಾನಿಗಳೇ ನೀವಾದ್ರು ಹೆಲ್ಪ್ ಮಾಡಿ ನೀವಾದ್ರೂ ಇಂಟರ್ವ್ಯನ್ ಆಗಿ ನೀವಾದ್ರೂ ಸೂಚನೆ ಕೊಡಿ ಅಂತ ಮೋಹನ್ ದಾಸ್ ಪೈ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ ಇವು ಕೂಡ ಗೊತ್ತಿದೆ ಕಿರಣ್ ಮಜುಮ್ದರ್ ಶಾ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ್ರು ಅದಾದ್ಮೇಲೆ ಖಾತಾ ಬುಕ್ನ ಸಿಇಒ ಆಗಿರುವಂತ ರವೀಶ್ ನರೇಶ್ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ್ರು ತೆಲಂಗಾಣ ತಮಿಳುನಾಡಿನ ಮಂತ್ರಿಗಳು ಕರೆದ್ರು ಅವರನ್ನ ಬನ್ನಿ ಗಂಟು ಮುಟ್ಟೆ ಕಟ್ಕೊಂಡು ಬಂದ್ಬಿಡಿ ಐ ಟಿ ಬಿ ಟಿ ಅವರು ನಾವು ಎಲ್ಲ ರೀತಿಯಾದಂಥ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದರು ತೆಲಂಗಾಣದ ಐ ಟಿ ಬಿ ಟಿ ಸಚಿವ ಕೆ ಟಿ ಆರ್ ಮತ್ತು ತಮಿಳುನಾಡಿನ ಹಣಕಾಸು ಸಚಿವರು ಈ ರೀತಿಯಾಗಿ ಬಹಿರಂಗವಾಗಿ ಆಹ್ವಾನವನ್ನು ನೀಡಿದರು ಬೆಂಗಳೂರಿನ ಐ ಟಿ ಸೆಕ್ಟರ್ನವ್ರಿಗೆ ಬನ್ನಿ ಇಲ್ಲಿಗೆ ಅಂತ ಅದಾದ್ಮೇಲೆ ಮುಖ್ಯಮಂತ್ರಿಗಳು ಒಂದು ರಿಯಾಕ್ಷನ್ ಕೊಡ್ತಾರೆ ಇದೆಲ್ಲ ಜೋಕು ಎಲ್ಲ ಸೌಕರ್ಯ ಇದೆ ಎಲ್ಲ ಸೌಕರ್ಯ ಕೊಟ್ಟಿದ್ದೀವಿ ಅಂತ ನೋಡಿ ನಿಮ್ಮ ಸೌಕರ್ಯಗಳು ಹೆಂಗಿದಾವೆ ಅನ್ನೋದಕ್ಕೆ ಈಗ ಐ ಟಿ ಬಿ ಟಿ ಸೆಕ್ಟರ್ನ ಉದ್ಯಮಿಗಳೇ ಮಾತನಾಡ್ತಾ ಇದ್ದಾರಲ್ಲ ಅದೇ ಸಾಕ್ಷಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇಬ್ಬರು ಗೆಸ್ಟ್ಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಬಸವರಾಜ್ ಮುದೇಗೌಡರ್ ಅವರು ನಿರ್ದೇಶಕರು ಟೆಕ್ಸ್ ಪರ್ಶಾ ಕನ್ಸಲ್ಟಿಂಗ್ ಪ್ರೈವೇಟ್ ಲಿಮಿಟೆಡ್ ಮತ್ತೊಬ್ರು ಸಂದೀಪ್ ಅಂತ ಸಿವಿಕ್ ಎಕ್ಸ್ಪರ್ಟ್ ಸಿಟಿಸನ್ ಫೋರಂ ಹೋಲ್ಸ್ ಇವರಿಬ್ರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಫಸ್ಟ್ ಬಸವರಾಜ್ ಅವರನ್ನೇ ಮಾತನಾಡಿಸ್ತೀನಿ ಬಸವರಾಜ್ ಅವರೇ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅಂತ ನಾವು ಕೂಡ ಪ್ರತಿದಿನ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ವಿ ಹೈಕೋರ್ಟ್ ಕೂಡ ಚೀಮಾರಿ ಆಗ್ತಾ ಇತ್ತು ಅದಾದ್ಮೇಲೆ ಐ ಟಿ ಸೆಕ್ಟರ್ ನ ಉದ್ಯಮಿಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ರು ಇಂಥ ವ್ಯವಸ್ಥೆ ಇದ್ರೆ ಹೇಗ್ರಿ ಮಾಡ್ಲಿಕ್ಕಾಗತ್ತೆ ಹೇಗೆ ಕೆಲಸ ನಿರ್ವಹಿಸಲಿಕ್ಕಾಗತ್ತೆ ಅಂತ ಏನ್ ಹೇಳಿಕ್ ಬಯಸ್ತೀರಾ ಫಸ್ಟ್ ರಿಯಾಕ್ಷನ್ ನಿಮ್ದು ಬಸವರಾಜ್ ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಐಟಿ ಸೆಕ್ಟರ್ ಸಂಬಂಧಪಟ್ಟದ ಬೆಂಗಳೂರಿನಲ್ಲಿ ಯಾವ್ಯಾವ ರೀತಿಯಾಗಿ ಸಮಸ್ಯೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ವಿ ಹಾಗೆ ಮೋಹನ್ ದಾಸ್ ಪೈ ಅವರು ಕಿರಣ್ ಮಜುಂದರ್ ಶಾ ಅವರು ಹಾಗೆ ಕಾತಾಬುಕ್ ನ ಸಿಇಒ ಆಗಿರುವಂತ ರವೀಶ್ ನರೇಶ್ ಅವರ ಟ್ವೀಟ್ ಗಳನ್ನ ಕೂಡ ಉಲ್ಲೇಖ ಮಾಡ್ತಾ ಇದ್ವಿ ಎಂತ ಪರಿಸ್ಥಿತಿ ಬಂದ್ಬಿಡ್ತಪ್ಪ ಬೆಂಗಳೂರಿಗೆ ಅಂತ ಏನ್ ಹೇಳಕ್ ಬಯಸ್ತೀರಾ ಇದೊಂದು ದುರದೃಷ್ಟಕರ ಸಂಗತಿ ಯಾಕಂದ್ರೆ ಹಲವಾರು ದೇಶಗಳಲ್ಲಿ ಅಂದ್ರೆ ನಾನು ಸುಮಾರು ವಿದೇಶಗಳೆಲ್ಲ ಹೋಗಿ ಬಂದಿದ್ದೀನಿ ಅಲ್ಲಿ ಸರ್ಕಾರಗಳು ಹೇಗಾರು ಮಾಡಿ ಕಂಪನಿಗಳು ಬರ್ಲಿ ನಮ್ಮಲ್ಲಿ ಉದ್ಯೋಗ ಸೃಷ್ಟಿ ಮಾಡಲಿ ಒಂದು ಅವಕಾಶ ಯಾಕಂದ್ರೆ ಕಂಪನಿಗಳು ಬೇಕು ಸರ್ಕಾರದಿಂದ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಕ್ಕಾಗತ್ತೆ ಜನರಿಗೆ ಒಂದು ಎಕಾನಮಿ ಬೇಕು ಅವರಿಗೆ ಒಂದು ಉದ್ಯೋಗ ಅವಕಾಶ ಬೇಕು ಅಂದ್ರೆ ಕಂಪನಿಗಳು ಬೇಕಾಗುತ್ತೆ ಅದೃಷ್ಟಾವಶಾತವಾಗಿ ಬೆಂಗಳೂರಿನಲ್ಲಿ ಒಂದು ಐ ಟಿ ಏನೋ ಒಂದು ಅಲೆ ನಡೀತು ತೊಂಬತ್ತರ ದಶಕದಿಂದ ಈಚೆ ಕಡೆಗೆ ಅಹ್ ಅದರಿಂದ ಸುಮಾರು ಈ ಉದ್ಯೋಗ ಸೃಷ್ಟಿಯಾಗುವಂತ ಕೆಲಸಗಳು ಅದು ಫಾರ್ ವಾಟ್ ವಿ ನೋ ಹನ್ನೆರಡು ಸಾವಿರಕ್ಕಿಂತ ಜಾಸ್ತಿ ಆಕ್ಟಿವ್ ಐಟಿ ಐ ಟಿ ರಿಲೇಟೆಡ್ ಕಂಪನಿಗಳು ಬೆಂಗಳೂರಲ್ಲಿ ಇದಾವೆ ಅದರಿಂದ ಸುಮಾರು ಒಂದು ಐವತ್ತು ಬಿಲಿಯನ್ ಡಾಲರ್ ಅಷ್ಟು ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಇಷ್ಟೆಲ್ಲ ವ್ಯವಸ್ಥೆ ಪ್ರೈವೇಟ್ ಸೆಕ್ಟರ್ ಇಂದ ಪ್ರಯತ್ನದಿಂದ ಆಗಿರುವಾಗ ಅದನ್ನ ಮ್ಯಾಚಿಂಗ್ ಇನ್ಫ್ರಾಸ್ಟ್ರಕ್ಚರ್ ಆಗಲಿ ಅದಕ್ಕೆ ಮ್ಯಾಚಿಂಗ್ ಪಾಲಿಸಿಗಳಾಗ್ಲಿ ಅಥವಾ ಅದನ್ನ ಪ್ರೋತ್ಸಾಹಿಸುವಂತ ಕೆಲಸಗಳು ಸರ್ಕಾರದಿಂದ ಆಗ್ತಾ ಇಲ್ಲ ಅನ್ನೋದು ಎದ್ದು ಕಾಣಿಸ್ತಾ ಇದೆ ಆ ಮೇನ್ಲಿ ಒಂದು ಒಂದು ಕಂಪನಿಗಳಾಗ್ಲಿ ಒಂದು ವ್ಯವಹಾರ ನಡಿಬೇಕು ಅಂದ್ರೆ ಅದಕ್ಕೆ ಬೇಕಾದ ಸರ್ಕಾರದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಕ್ಕೆ ಬೇಕಾದಂತಹ ಒಂದು ಇನ್ಫ್ರಾಸ್ಟ್ರಕ್ಚರ್ ಅದು ರೋಡ್ಗಳು ಇರ್ಬೋದು ಸರಿಯಾದ ಕಮ್ಯುನಿಕೇಶನ್ ವ್ಯವಸ್ಥೆ ಇರ್ಬೋದು ಮತ್ತೆ ನಮ್ಮ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಎಂಪ್ಲಾಯಿಗಳಿಗೆ ಒಂದು ಈ ಇರುವಂತಹ ಈ ನಗರದಲ್ಲಿ ಇರುವಂತಹ ವ್ಯವಸ್ಥೆ ಅವ್ರಿಗೆ ಅನುಕೂಲಕರವಾಗಿರಬೇಕು ಅವರು ರೋಡ್ ಅಲ್ಲೇ ನಾಲ್ಕು ಗಂಟೆ ಕಳೆಯೋದಾದ್ರೆ ಯು ನೋ ದರ್ ಇಸ್ ನೋ ವ್ಯಾಲ್ಯೂ ಟು ವ್ಯಾಲ್ಯೂಡ್ ಲೈಫ್ ದ ಕ್ವಾಲಿಟಿ ಟೈಮ್ ಇವತ್ತು ಟ್ರಾಫಿಕ್ ಅಲ್ಲಿ ಕಳೆದೋಗ್ತಾ ಇದೆ ಬ್ಯಾಡ್ ರೋಡ್ಸ್ ಅಲ್ಲಿ ಕಳೆದ ಹೋಗ್ತಾ ಇದ್ವಿ ಸುಮಾರು ಎಷ್ಟೊಂದು ಈ ಈ ಒಂದು ರೀಸೆಂಟ್ ಮೂರ್ ತಿಂಗಳಲ್ಲೇ ನಾವು ಕೇಳಿದ್ವಿ ಎಂಟೊಂಬತ್ತು ಜನರು ಈ ಗಳಿಂದ ಜೀವ ಕಳ್ಕೊಂಡಿದ್ದಾರೆ ಅದರಲ್ಲಿ ಸಾಫ್ಟ್ವೇರ್ ಕಂಪನಿಯವರು ಸುಮಾರು ಜನ ಇದಾರೆ ಹೌದು ಅಂದ್ರೆ ಒಂದು ಹತ್ತು ಲಕ್ಷಕ್ಕಿಂತ ಜಾಸ್ತಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇದೆ ನಮ್ಮ ಸೆಕ್ಟರ್ ಅಲ್ಲಿ ಮಾತಾಡ್ತಾ ಸಂದೀಪ್ ಎಕ್ಸ್ಪರ್ಟ್ ಹಾಗೆ ಸಿಟಿಸನ್ ಫೋರಂ ಪಾಟ್ಹೋಲ್ಸ್ ಅವ್ರ ಸಂದೀಪ್ ಅವರೇ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅಂತ ನಿಮ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ ಅದರಲ್ಲಿ ಮುಖ್ಯಮಂತ್ರಿಗಳ ಕೈಲಿ ಆಗ್ತಾ ಇಲ್ಲ ಪಿ ಎಂ ನೀವೇ ಗೈಡ್ ಲೈನ್ಸ್ ಕೊಡಿ ಅವ್ರಿಗೆ ಸೂಚನೆ ಕೊಡಿ ಅನ್ನುವ ರೀತಿಯಲ್ಲಿ ಕೇಳುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಇದು ಮುಜುಗರ ತರುವಂತದ್ದು ಸರ್ ಇದು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ನಾವು ರಿಫಾರ್ಮ್ ಮಾಡ್ಬೇಕು ಆಕ್ಚುಲಿ ದುಡ್ಡು ಜಾಸ್ತಿ ಸಿಕ್ಕಿದ್ರು ನಮ್ ಪರಿಸ್ಥಿತಿ ಈ ತರನೇ ಇರುತ್ತೆ ಒಂದು ಉದಾಹರಣೆ ಕೊಡ್ತೀನಿ ಇದು ಸಂಶಿಷ್ಟವಾಗಿ ಈಗ ವೈಟ್ ಫೀಲ್ಡ್ ನಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲಾ ರಸ್ತೆಗಳು ಹಾಳಾಗಿದೆ ಕಳೆದ ಐದು ವರ್ಷದಿಂದ ಎಲ್ಲ ಹಾಳಾಗಿದೆ ಆದ್ರೆ ಒಂದು ರಸ್ತೆ ಈಗ ಹೊಸದಾಗಿ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಮಿಸ್ಟೇಕ್ ಆಗಿ ಹಾಕಿರೋ ರಸ್ತೆ ಕೆರೆ ಮೇಲೆ ಹೋಗ್ತಾ ಇರೋ ರಸ್ತೆ ಈಗ ಅರ್ಜೆಂಟ್ ಆಗಿ ಕಟ್ತಾ ಇದ್ದಾರೆ ಅಂದ್ರೆ ಚಂದ್ರಯಾಣ ಕಳಿಸ್ತಾ ಇರೋ ಒಂದ್ ಪ್ರಾಜೆಕ್ಟ್ ತರ ಕೆರೆ ಬಫರ್ ಝೋನು ರಾಜ್ಕಾಲಿ ಬಫರ್ ಝೋನು ವೈಲೇಟ್ ಮಾಡಿ ಬಿಲ್ಡರ್ ಮಾಫಿಯಾಗೆ ಬೆನಿಫಿಟ್ ಆಗಕ್ಕೆ ಕಟ್ಸ್ತಾ ಇದ್ದಾರೆ ಏನ್ ಅರ್ಜೆಂಟ್ ಅಲ್ಲ ಅಂದ್ರೆ ಬಿಬಿಎಂಪಿ ಈ ತರ ಕೆಲಸ ಮಾಡ್ಲೂ ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ ಅದ್ಯಾಗ ಆಗ್ತದೆ ಅಂದ್ರೆ ನಮ್ಮ ವ್ಯವಸ್ಥೆ ಏನಿದೆ ಅದು ಸಿಟಿಸನ್ಸ್ ಪರವಾಗಿಲ್ಲ ಈಗ ಪ್ರಧಾನಮಂತ್ರಿ ತನಕ ಹೋಗೋ ಏನ್ ಅವಶ್ಯಕತೆ ಇಲ್ಲ ನಮ್ ಲೋಕಲ್ ಗವರ್ನಮೆಂಟ್ ರಿಫಾರ್ಮ್ ಮಾಡಿಸ್ಬೇಕು ಈಗ ಸೆವೆಂಟಿ ಅಮೆಂಡ್ಮೆಂಟ್ ಪ್ರಕಾರ ಮೆಟ್ರೋಪಾಲಿಟನ್ ಪ್ಲಾನ್ ಪ್ಲಾನಿಂಗ್ ಕಮಿಟಿನ ನಾವು ಎಂಪವರ್ ಮಾಡಿ ವಾರ್ಡ್ ಕಮಿಟೀಸ್ ವಾರ್ಡ್ ಪ್ಲಾನಿಂಗ್ ಕಮಿಟೀಸ್ ಸಿಟಿಸನ್ಸ್ ಇನ್ವಾಲ್ವ್ಮೆಂಟ್ ಮಾಡ್ಬಿಟ್ರೆ ಎಲ್ಲಾನು ಸುಧಾರಿಸಬಹುದು ನಾವು ದುಡ್ಡು ಮುಖ್ಯ ಅಲ್ಲ ಅಪ್ಲಿಕೇಶನ್ ಆಫ್ ಮೈಂಡ್ ಯಾಕಂದ್ರೆ ನಮ್ ನೋಡಿ ನಮ್ಮ ಆರ್ ಎಂ ರಿವೈಸ್ ಮಾಸ್ಟರ್ ಪ್ಲಾನು ಸಿಡಿಪಿ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪ್ಲಾನು ಮತ್ತೆ ಅದ್ರಲ್ಲಿ ಟ್ರಾನ್ಸ್ಪೋರ್ಟ್ ಪ್ಲಾನ್ ಇನ್ಕ್ಲೂಡ್ ಅಲ್ಲ ಅದು ಆರ್ಎಂಪಿ ಪ್ರಕಾರ ಲ್ಯಾಂಡ್ ಯೂಸ್ ಪ್ರಕಾರ ಟ್ರಾನ್ಸ್ಪೋರ್ಟ್ ಪ್ಲಾನ್ ಅದ್ರಲ್ಲೇ ಪ್ಲಾನಿಂಗ್ ಇದ್ರೆ ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿಸಿದ್ರೆ ಎಲ್ಲ ಚೆನ್ನಾಗಿರುತ್ತೆ ಯಾಕಂದ್ರೆ ಇಂಟಿಗ್ರೇಟೆಡ್ ಪ್ಲಾನಿಂಗ್ ಬೇಕು ಇಲ್ಲ ಹಂಗಲ್ಲ ನಡೆಯೋದು ಇಲ್ಲಿ ಒಂದೊಂದು ಪ್ರಾಜೆಕ್ಟ್ ಆಡ್ ಆಗಿ ಮಾಡ್ತಾ ಇರ್ತಾರೆ ಇಲ್ಲೊಂದ್ ಬ್ರಿಡ್ಜ್ ಹಾಕೋಣ ಇವತ್ತು ಅಂತ ತೀರ್ಮಾನ ಮಾಡ್ತಾರೆ ಅಲ್ಲೊಂದ್ ರಸ್ತೆ ಕಟ್ಟಣ ಅಂತ ತೀರ್ಮಾನ ಮಾಡ್ತಾರೆ ಈಗ ನಮ್ಮಿರೋ ಕೆರೆಗಳೆಲ್ಲ ಈಗ ಇರೋದೇ ಐದ್ ಶತಮಾನ ಅದನ್ನು ಉಲ್ಲಂಘನೆ ಮಾಡಿ ಅದ್ರ ಮೇಲೆ ಕಟ್ಟಣ ಅಂತ ಒಂದಿನ ತೀರ್ಮಾನ ಮಾಡ್ತಾರೆ ಇಲ್ಲಿ ನಮ್ ಪೊಲಿಟಿಕಲ್ ವಿಲ್ ಇದನ್ನ ಸರಿಪಕೆ ಇಲ್ಲ ಅದೇ ಪ್ರಾಬ್ಲಮ್ ಅವ್ರಿಗೆ ಹೆಂಗ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾರೆ ಐದು ವರ್ಷ ಆದ್ರೂ ಆಯ್ತು ಹತ್ತು ವರ್ಷ ಆದ್ರೂ ಆಯ್ತು ಹೌದು ಹೌದು ಆದ್ರೆ ಪ್ಲಾನಿಂಗ್ ಮುಖ್ಯ ನೋಡಿ ಪ್ಲಾನಿಂಗ್ ನಮ್ದು ಬೆಂಗಳೂರಲ್ಲಿ ಯಾವತ್ತೂ ಇರಲಿಲ್ಲ ಚೆನ್ನಾಗಿ ಒಳ್ಳೆ ಅರ್ಬನ್ ಪ್ಲಾನರ್ಸ್ ಇಟ್ಕೊಂಡ್ಬಿಟ್ಟು ಇಡೀ ಸಿಟಿಗೆ ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಬೇಕು ಯಾವ ರೀತಿ ರಸ್ತೆಗಳು ಬೇಕು ಮತ್ತೆ ಫೋಕಸ್ ಇರ್ಬೇಕು ಮಾಸ್ ಟ್ರಾನ್ಸಿಟ್ ಅಲ್ಲಿ ಸಬರ್ಬನ್ ಟ್ರೈನ್ಸ್ ನಮ್ದು ಒಂದು ರೈಲ್ವೆ ನೆಟ್ವರ್ಕ್ ನೂರ್ ವರ್ಷಕ್ಕಿಂತ ಹೆಚ್ಚಾಗಿ ಇರೋ ಒಂದು ನೆಟ್ವರ್ಕ್ ಇದೆ ಸೆವೆಂಟಿ ಪರ್ಸೆಂಟ್ ಸಿಟಿ ಕವರ್ ಆಗತ್ತೆ ಅದ್ರ ಮೇಲೆ ಬರೀ ಟ್ರೈನ್ಸ್ ಹಾಕ್ಬಿಟ್ರೆ ಸಾಕು ಹದಿನೈದು ನಿಮಿಷಕ್ಕೆ ಟ್ರೈನ್ ಓಡಿಸಿದ್ರೆ ಎಲ್ಲ ಒಂದ್ ಏಳೆಂಟು ಇದು ರೂಟ್ಸ್ ಅಲ್ಲಿ ಹಾಕ್ಬಿಟ್ರೆ ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ಸಬರ್ಬನ್ ಟ್ರೈನ್ಗೆ ಯೂಸ್ ಮಾಡ್ಬೋದು ಅವಾಗ ರಸ್ತೆಗಳು ಖಾಲಿ ಆಗತ್ತೆ ಮೆಟ್ರೋ ಬಸ್ ಪ್ಲಾನಿಂಗು ರೋಡ್ಸ್ ಇದನ್ನೆಲ್ಲ ಇಂಟಿಗ್ರೇಟ್ ಮಾಡಿ ಪ್ಲಾನ್ ಮಾಡ್ಬೇಕು ಅಂತ ಪ್ಲಾನಿಂಗ್ ನಮ್ ಸಿಟಿಯಲ್ಲಿ ನಮ್ ನಮ್ ದುರಾವಸ್ಥೆ ಅದು ಯಾವತ್ತೂ ಇರ್ಲಿಲ್ಲ ಇವಾಗ್ಲೂ ಅದನ್ನ ಸರಿಪಡಿಸ್ ನಮ್ಮ ಪ್ರತಿನಿಧಿಗಳು ನೋಡ್ತಾ ಇಲ್ಲ ನಮ್ ನಮ್ ರೆಪ್ರೆಸೆಂಟೇಟಿವ್ಸ್ ಅದನ್ನ ಸರಿಪಡಿಸ್ ಅವ್ರಿಗೆ ಒಂದ್ ಟ್ರೈನಿಂಗ್ ಕೊಡ್ಬೇಕಾಗುತ್ತೆ ಯಾಕಂದ್ರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂತಾನೆ ಅನ್ಸೋದು ನಮ್ ಎಲ್ಲ ಗೊತ್ತಿದೆ ಅವರೆಲ್ಲ ಕೇಳ್ತಾ ಇದಾರೆ ಇದನ್ನ ಸರಿಪಡಿಸ್ಬೇಕು ಇಂಟಿಗ್ರೇಟೆಡ್ ಪ್ಲಾನಿಂಗ್ ಬೇಕು ಸಿಡಿಪಿ ಸುಧಾರಿಸಬೇಕು ವಾರ್ಡ್ ಕಮಿಟೀಸ್ ನ ಎಂಪವರ್ ಮಾಡಬೇಕು ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಎಂಪವರ್ ಮಾಡ್ಬೇಕಂತೆಲ್ಲ ಎಲ್ರೂ ಕೇಳ್ಕೊಳ್ತಾ ಇದ್ದಾರೆ ಹತ್ತು ಇಪ್ಪತ್ತು ವರ್ಷದಿಂದ ಆದ್ರೆ ನಮ್ ಎಂಎಲ್ಎಸ್ ಎಲ್ ಎಸ್ ಅದ್ರ ಬಗ್ಗೆ ಏನು ಮಾಡ್ತಾ ಇಲ್ಲ ಅವ್ರು ಮಾತ್ರ ಕೇಳ್ತಾ ಇಲ್ಲ ಅದೇ ನಮ್ ಸಿಟಿಗಿರೋ ಪ್ರಶ್ನೆ ಸರ್ ಅದನ್ನೇ ನಾವು ಪ್ರತಿದಿನ ಪ್ರಶ್ನೆ ಮಾಡ್ತಾ ಇದ್ವಿ ಸಂದೀಪ್ ಅವರೇ ಹಾಗೆ ಬಸವರಾಜ್ ಅವರ ಪ್ರತಿದಿನ ಪ್ರಶ್ನೆ ಮಾಡ್ತಾ ಇದ್ವಿ ಹೇಗಿದೆ ನೋಡಿ ಬೆಂಗಳೂರು ಅಂತ ಹೈಕೋರ್ಟ್ ಚೀಮಾರಿ ಹಾಕ್ತಾ ಇರುವಂತದನ್ನ ಕೂಡ ತೋರಿಸ್ತಾ ಇದ್ವಿ ಹೈಕೋರ್ಟ್ ಎಂಟ್ರಿ ಆಗಿ ಸೂಚನೆ ಕೊಡಂಗಾಯ್ತಲ್ಲ ಸರ್ಕಾರಗಳಿಗೆ ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಬಸವರಾಜ್ ಬಸವರಾಜ ನಿಮ್ ಕೇಳಕ್ ಬಯಸ್ತೀನಿ ಮೋಹನ್ ದಾಸ್ ಪೈ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಒಂದು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿಯಷ್ಟು ನಾವು ಟ್ಯಾಕ್ಸ್ ಅನ್ನು ಕಟ್ತಾ ಇದ್ವಿ ಬಟ್ ನಮಗ್ ಏನು ಕೂಡದೆ ಪ್ರಯೋಜನ ಯಾರೇ ಇರ್ತಾರೆ ಅನ್ನುವ ರೀತಿಯಾದಂತಹ ಪರೋಕ್ಷವಾಗಿ ಪ್ರಶ್ನೆ ಮಾಡ್ಲಾಗ್ತಾ ಇರುವಂತದ್ದು ಸರ್ಕಾರ ಯಾಕೆ ಸ್ಪಂದಿಸಲ್ಲ ಏನ್ ಗ್ಲೋಬಲ್ ಟೇಕನ್ ಫಾರ್ ಗ್ರಾಂಟೆಡ್ ಹೆಂಗಿದ್ರು ಗ್ಲೋಬಲಿ ಬೆಂಗಳೂರ್ಗ ಒಂದು ಹೆಸರು ಇದೆ ಯಾರು ಬೇಕಾದ್ರೂ ಬಂದು ಇನ್ವೆಸ್ಟ್ ಮಾಡೇ ಮಾಡ್ತಾರೆ ಅನ್ನುವಂತ ಒಂದು ನೆಗ್ಲಿಜೆನ್ಸಿ ಮತ್ತೆ ಟೇಕನ್ ಫಾರ್ ಗ್ರಾಂಟೆಡ್ ಇಲ್ಲಿ ಇಲ್ಲ ಅದು ಅದು ಆ ಭ್ರಮೆ ಅಲ್ಲಿ ಏನಾದ್ರು ಸರ್ಕಾರಗಳಿದ್ರೆ ಅದು ದೊಡ್ಡ ತಪ್ಪು ಕಲ್ಪನೆ ಯಾಕಂದ್ರೆ ಟುಡೇ ಇವತ್ತು ವರ್ಲ್ಡ್ ಇಸ್ ವೆರಿ ಕಾಂಪಿಟೇಟಿವ್ ಮುಂಚೆ ಒಂದೇನು ನಮಗೆ ಒಂದು ಕಾಲ್ ಸೆಂಟರ್ ಅಡ್ವಾಂಟೇಜ್ ಗ್ಲೋಬಲ್ ಕಾಲ್ ಸೆಂಟರ್ ಅಡ್ವಾಂಟೇಜ್ ಅಂತ ಇತ್ತು ಇಂಡಿಯಾಗೆ ಇವತ್ತು ಆ ಅಡ್ವಾಂಟೇಜು ಫಿಲಿಪೀನ್ಸ್ ಆಗಲಿ ಥೈಲ್ಯಾಂಡ್ ಆಗಲಿ ಹಲವಾರು ಈ ಕಾಂಪಿಟೇಟಿವ್ ಕಂಟ್ರೀಸ್ ದೇ ಹ್ ಟೇಕನ್ ಓವರ್ ದ ಜಾಬ್ಸ್ ಸಾವಿರಾರು ಜಾಬ್ಗಳು ಇವತ್ತು ಮೈಗ್ರೇಟ್ ಆಗಿದವೆ ಇನ್ಫ್ಯಾಕ್ಟ್ ಸ್ಕಿಲ್ ಲೆವೆಲ್ಸ್ ಬೆಂಗಳೂರಲ್ಲಿ ಜಾಸ್ತಿ ಆಗಿ ಆರ್ ಗೆಟಿಂಗ್ ಕ್ವಾಲಿಟಿ ಜಾಬ್ಸ್ ಬಟ್ ಈಗ ಅದನ್ನು ನಾವು ಅದಕ್ಕೆ ಸರಿಯಾದಂತ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಲಿಲ್ಲ ಅಂತ ಅಂದ್ರೆ ಆಟೋಮ್ಯಾಟಿಕ್ಲಿ ಬೆಂಗಳೂರಲ್ಲಿ ಒಂದು ಇಂಟ್ರೆಸ್ಟ್ ಕಳೆದೋಗಿದೆ ನೀವು ಇವತ್ತು ಇಂಡಿಯಾದಲ್ಲಿ ಅಲ್ಲೇ ಕೇಳಿ ಬೆಂಗಳೂರು ತುಂಬಾ ಒಳ್ಳೆ ನಗರ ವೆದರ್ ತುಂಬಾ ಚೆನ್ನಾಗಿದೆ ಬಟ್ ಅಪ್ಪ ನಿಮ್ ಟ್ರಾಫಿಕ್ ತಡ್ಕೊಳಕ್ ಆಗಲ್ಲ ಅಂತಾರೆ ಅಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಇವತ್ತು ಒಂದು ಒಂದು ಆಫೀಸ್ ಅಲ್ಲಿ ನಾವು ಇಲ್ಲೇ ಇಂದ್ರಾನಗರ್ ಇಂದ ವೈಟ್ ಫೀಲ್ಡ್ ಹೋಗ್ ಬರ್ಬೇಕು ಅಂದ್ರೆ ನಾನು ದಿನಕ್ಕೆ ನಾಲ್ಕು ಗಂಟೆ ಅದ್ನ ಸೈಡ್ ಇಟ್ಬಿಡ್ಬೇಕು ಬರೀ ಹೋಗಕ್ಕೆ ಬರಕ್ಕೆ ಹಿಂಗಿರುವಾಗ ಪ್ರೊಡಕ್ಟಿವಿಟಿ ಆಟೋಮ್ಯಾಟಿಕ್ಲಿ ಅಟ್ ದ ಸೇಮ್ ಟೈಮ್ ಸಂದೀಪ್ ಅವ್ರು ಹೇಳ್ದಂಗೆ ಇವಾಗ ಎರಡು ವರ್ಷ ಕೊರೋನಾ ಕಾಲ ಇತ್ತು ಆ ಟೈಮ್ ಅಲ್ಲಿ ನಿಮ್ಗೆ ಸುಮಾರು ಆಫೀಸ್ಗಳೆಲ್ಲ ಗಳೆಲ್ಲ ಮನೆಯಿಂದಾನೆ ಕೆಲಸ ಮಾಡ್ತಾ ಇದಾವೆ ದರ್ ಇಸ್ ಬಟ್ ಸರ್ಕಾರದಿಂದ ಇದ್ರ ಬಗ್ಗೆ ಏನ್ ಪಾಲಿಸಿ ಡೆವಲಪ್ ಆಯ್ತು ಯಾವ ರೀತಿಯಾದಂತ ಡಿಸ್ಕಶನ್ಸ್ ಆಯ್ತು ಇದನ್ನ ಹೇಗೆ ನಾವು ಉಪಯೋಗಿಸಬಹುದು ನಮ್ಮ ಅಡ್ವಾಂಟೇಜ್ ಗೆ ಒಂದ್ ರೀತಿ ಅದ್ರ ಬಗ್ಗೆ ಯಾವುದೇ ರೀತಿಯಾದಂತ ಚರ್ಚೆಗಳು ಇಲ್ಲ ಸುಮಾರು ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಹೇಳಿದ್ರು ಇದ್ರ ಬಗ್ಗೆ ಒಂದು ಪಾಲಿಸಿ ಏನ್ ಮಾಡೋದಂತ ಸರ್ಕಾರದಿಂದ ಬರ್ಬೇಕು ಅನ್ನೋದು ಒಂದ್ ವಿಚಾರ ಆದ್ರೆ ಇಷ್ಟು ಎರಡು ವರ್ಷ ಕಾಲ ಏನು ಕೆಲಸ ಮಾಡ್ದೇನೆ ಇವಾಗ ವಾಪಸ್ ಆಫೀಸ್ ಗಳು ಶುರು ಆಗೋ ಟೈಮ್ ಅಲ್ಲಿ ಎಲ್ಲಾ ಕಡೆ ನೀವು ನೋಡಿ ಕನ್ಸ್ಟ್ರಕ್ಷನ್ ವರ್ಕ್ ಕಾಣಿಸ್ತಾ ಇದೆ ಈ ಮಿಸ್ಮ್ಯಾನೇಜ್ಮೆಂಟ್ ಅಂಡ್ ಪೀಪಲ್ ಲೈಕ್ ಮೋಹನ್ ದಾಸ್ ಪಾಯಿ ಅವ್ರಿಗೆ ಸರ್ಕಾರ ಹೇಗ್ ನಡೆಯುತ್ತೆ ತ್ರೀ ಟಿಯರ್ ಸ್ಟ್ರಕ್ಚರ್ಸ್ ಏನಿದೆ ಗೊತ್ತಿಲ್ಲ ಅಂತ ಇಲ್ಲ ಬಟ್ ಅಂತವರು ಇವತ್ತು ಬಿಬಿಎಂಪಿ ಬಿ ಪ್ರಶ್ನಿಸೋದ್ ಬಿಟ್ಟು ರಾಜ್ಯ ಸರ್ಕಾರ ಪ್ರಶ್ನಿಸೋದ್ ಬಿಟ್ಟು ಡೈರೆಕ್ಟ್ ಆಗಿ ಪಿ ಗೆ ಮಾತಾಡುವಂತ ಒಂದು ಆ ಇಲ್ಲಿ ವಾತಾವರಣ ಸೃಷ್ಟಿ ಆಗಿದೆ ಅಂದ್ರೆ ಫ್ರಸ್ಟ್ರೇಷನ್ ಪಿ ಎಂ ಎಂಟರ್ವಿ ಆಗ್ಬೇಕು ಅಂತ ಕೇಳಿದ್ದಾರೆ ಅಂದ್ರೆ ಇವ್ರ ಕೈಲಿ ಏನು ಆಗ್ತಾ ಇಲ್ಲ ಎಷ್ಟೇ ಮನವಿ ಮಾಡ್ಕೊಡ್ರು ಕೂಡ ಆಗ್ತಾ ಇಲ್ಲ ಅನ್ನುವಂತ ರೀಸನ್ ನೇ ಮೈನ್ ಆಗಿರೋದು ಯಾಕೆಂದ್ರೆ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರೆ ಹೈಕೋರ್ಟ್ ಚಾಟಿ ಬೀಸ್ತಾ ಇದೆ ಇಷ್ಟೆಲ್ಲ ಆದ್ರೂ ಕೂಡ ಈ ಸರ್ಕಾರ ಎಚ್ಚೆತ್ಕೊಳ್ಳೋದಿಲ್ಲ ಕುಂಭಕರ್ಣ ನಿದ್ದೆ ಮಾಡ್ತಾನೆ ಇದೆ ಅಂದ್ರೆ ಪಿ ಎಂ ಎಂಟ್ರಿ ಆಗ್ಬೇಕಾಗತ್ತೆ ಬೆಂಗಳೂರಿಗೆ ಕಳಂಕ ತರುವಂತ ಕೆಲಸಗಳು ನೆಕ್ಸ್ಟ್ ಆಗ್ಬಾರ್ದು ಅನ್ನುವ ಒಂದು ಕಳಕಳಿ ಅದರಲ್ಲಿ ಇದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ನಿಮ್ ಇಬ್ಬರು ಕೂಡ ಮಾತನಾಡಿಸ್ತಾ ಹೋಗ್ತೀನಿ ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ ಹೇಳ್ತಾ ಇದ್ರು ಬಸವರಾಜ್ ಅವರು ಹಾಗೆ ಸಂದೀಪ್ ಅವರು ಒಂದು ಪಾಲಿಸಿ ಮಾಡಬೇಕು ಬೆಂಗಳೂರಿಗೆ ಅಂತಾನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಎಕನಮಿಕಲಿ ಬೂಸ್ಟ್ ಕೊಡ್ತಾ ಇರುವಂಥ ಒಂದು ಏರಿಯಾನ ಇಷ್ಟು ಕೆಟ್ಟದಾಗಿ ನಿರ್ವಹಣೆ ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದೇ ಪ್ರಶ್ನೆ ಆಗ್ತಾ ಇರೋದು ಅದು ಕೂಡ ನಮ್ಮ ಪ್ರಶ್ನೆ ಕೂಡ ಮತ್ತಷ್ಟು ಮಾತನಾಡ್ತಾ ಹೋಣ ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೇವೆ